ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಂಚಲೋಹದ್ದು ಹಾಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಪಂಚಲೋಹದಿಂದ ಮಾಡಿಸಿರುವಂಥ ಮಾಂಗಲ್ಯ ಸರಗಳ ಮೇಲೆ ಇವಾಗ ದೀಪಾವಳಿ ಆಫರ್ ನಡೀತಾ ಇದೆ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ಆಫರ್ನ ಮಿಸ್ ಮಾಡ್ಕೊಳ್ಳದೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಜ್ಯುವೆಲರಿನ ಪರ್ಚೇಸ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಅಶಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೀವು ಇವಾಗ ನೋಡ್ತಾ ಇರುವಂಥ ಮಾಂಗಲ್ಯದ ಸರ ಎರಡು ಎಳೆದು ಹಾಗೆ ಒಂದು ಎಳೆದು ಎರಡೂ ಸೇರಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ಇವಾಗ ದೀಪಾವಳಿ ಆಫರ್ ನಡೀತಾ ಇದೆ. ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು, ಬುಕ್ ಮಾಡ್ಕೊಳ್ಳಿ. ದೀಪಾವಳಿ ಆಫರ್ ಜಾಸ್ತಿ ದಿನ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಮಂಗಲ್ ಮಾಂಗಲ್ಯ ಸರ ನೀವು ನೋಡ್ತಾ ಇರುವಂಥದ್ದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ, ಇದು ನೀವು ಸಿಂಗಲ್ ತೊಗೋತೀರಾ ಅಂತಂದರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಚ ಈ ಒಂದು ಮಾಂಗಲ್ಯದ ಸರ. ಡಿಸೈನ್ ಇವಾಗ ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನಿಜವಾಗ್ಲೂ ಇದು ಒನ್ ಗ್ರಾಮ್ ಗೋಲ್ಡ್ ಆರ್ಟಿಫಿಷಿಯಲ್ಲ ಅಂತ ಅನಿಸುತ್ತೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ಯಾರಿಗೂ ಅಷ್ಟಾಗಿ ಗೊತ್ತಾಗಲ್ಲ ಇದು ಗೋಲ್ಡು ಇದು ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ತಾ ಇರುವಂಥದ್ದು ಬಂದು ಎರಡು ಸೇರಿ ನಿಮಗೆ ಆಫರು ಸಿಗ್ತಾ ಇರುವಂಥದ್ದು. ಈ ಮಾಂಗಲ್ಯ ಸರ ಒಂದು ನೆಕ್ಲೆಸಿಂದ ಟೂ ತೌಸಂಡ್ ರುಪೀಸ್ ಅಷ್ಟೇ. ನೀವು ಸಿಂಗಲ್ ಸಿಂಗಲಾಗಿ ತೊಗೋತೀರಾ ಅಂತಂದರೆ ಆ ನೆಕ್ಲೆಸ್ ಬಂದು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಹಾಗೆ ಮಾಂಗಲ್ಯ ಸರ ಬಂದು ಸಾವಿರದ ಐನೂರ ಐವತ್ತಾಗುತ್ತೆ. ಇವಾಗ ದೀಪಾವಳಿಗೋಸ್ಕರ ಆಫರ್ ಕೊಡ್ತಾ ಇದ್ದಾರೆ ಟೂ ತೌಸಂಡ್ ರುಪೀಸ್ಗೆ ನೆಕ್ಲೆಸು ಹಾಗೆ ಮಾಂಗಲ್ಯ ಸರ ಎರಡು ಸೇರಿ. ಇನ್ನು ಈ ಒಂದು ಮಾಂಗಲ್ಯದ ಸರ ನೀವು ಪ್ಲೇಟ್ ಮಾಂಗಲ್ಯದ ಸರ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಹತ್ರದಿಂದನೂ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಇದೆ. ಹಾಗೆ ತುಂಬ ಜನ ಈ ಥರ ಕಟ್ಟಾಗುತ್ತೆ ಅಂತ ಹೇಳ್ತಾರೆ, ಇಲ್ಲ ಕಟ್ಟಾಗಲ್ಲ. ಅದಕ್ಕೆ ನಿಮಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಅದೇ ಥರದ್ರಲ್ಲಿ ಡಿಸೈನ್ಸು ಕೂಡ ಬೇರೆ ಬೇರೆ ಥರದ್ದು ಕೂಡ ತುಂಬಾ ಅವೈಲೇಬಲ್ ಇದೆ ಮಾಂಗಲ್ಯ ಸರಗಳು. ನಿಮಗೇನಾದರೂ ಮಾಂಗಲ್ಯ ಸರಗಳು ಇಷ್ಟ ಆಯಿತು ಬೇಕಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣ್ತಾ ಇದೆ ಅಲ್ವಾ, ಆ ಒಂದು ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಇದು ಟೂ ಲೇಯರು ಫುಲ್ ಕರಿಮಣಿ ಸರ ಅಂತೇಳ್ಬಿಟ್ಟು ಇದು ಕೂಡ ಅಷ್ಟೇ ತುಂ ಒಂಥರ ತುಂಬ ಅಫಿಷಿಯಲಿ ಚೆನ್ನಾಗಿ ಅನಿಸುತ್ತೆ ವೇರ್ ಮಾಡೋದಕ್ಕೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಗೆಯೇ ಇದರ ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ರುಪೀಸು. ಇನ್ನೊಂದು ಏನಪ್ಪ ಅಂತಂದರೆ ಇವರ ಶಾಪಲ್ಲಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರನೇ. ನಿಮಗೆ ವೀಡಿಯೋ ಕಾಲ್ ಫೆಸಿಲಿಟೀಸು ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ವೀಡಿಯೋ ಕಾಲ್ ಮಾಡಿ ನೀವು ಜ್ಯುವೆಲರಿನ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕಾಗುತ್ತೆ, ಕ್ಯಾಶ್ ಆನ್ ಡೆಲಿವರಿ ಖಂಡಿತವಾಗ್ಲೂ ಇರೋದಿಲ್ಲ. ಇನ್ನು ಈ ಒಂದು ಮುತ್ತಿನ ಸರ ನೋಡಿ, ತ್ರೀ ಲೇಯರು ಮುತ್ತಿನ ನೆಕ್ಲೆಸು ತುಂಬಾ ಚೆನ್ನಾಗಿದೆ. ಇದು ಹೇಳಬೇಕಂದ್ರೆ ಹಿಂದಿನ ಕಾಲದಲ್ಲಿ ತುಂಬಾ ಟ್ರೆಂಡಿಂಗು, ತುಂಬಾ ಹಾಕೊತಾ ಇದ್ದರು ವಯಸ್ಸಾದಂಥವರೆಲ್ಲ. ಇವಾಗಲೂ ಕೂಡ ವಯಸ್ಸಾದವ್ರ ಹತ್ರ ಇರೋ ಈ ರೀತಿ ಅವಲಕ್ಕಿ ಸರಗಳು, ಮುತ್ತಿನ ಸರಗಳು, ಒನ್ ಸೈಡ್ ಪೆಂಡೆಂಟ್ ಬರುತ್ತಲ್ಲ ಆ ರೀತಿ ಸರಗಳಿರುತ್ತೆ. ಆ ಹಿಂದೆ ತುಂಬ ಟ್ರೆಂಡ್ ಇತ್ತು, ಮತ್ತೆ ಇವಾಗ ಅದೇ ರೀತಿಯಾದಂಥ ಟ್ರೆಂಡು ಮತ್ತೆ ಬಂದಿದೆ. ಇನ್ನು ಇದೆಲ್ರಿಗೂ ಕೂಡ ಗೊತ್ತಿರುತ್ತೆ, ಇದು ಅವಲಕ್ಕಿ ಸರ ಅಂತೇಳ್ಬಿಟ್ಟು ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಹಿಂದೆ ದಾರ ಇಲ್ಲ, ಆ ಚೈನ್ ಬಂದು ಅದಕ್ಕೆ ಉಕ್ಕು ಕೂಡ ಇದೆ. ಇದರ ಪ್ರೈಸ್ ಬಂದು ತೌಸಂಡ್ ಟೂ ಫಿಫ್ಟಿ ರುಪೀಸು. ನಿಜವಾಗ್ಲೂ ತುಂಬ ಕಡಿಮೆ ಕಡಿಮೆ ಪ್ರೈಸಿಗೆ ಇವಾಗ ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಇಷ್ಟು ಕಡಿಮೆಗೆಲ್ಲ ನಿಮಗೆ ಜ್ಯುವೆಲರೀಸ್ನ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ತೊಗೋಬೇಕು ಅಂತ ಅಂದ್ಕೊತೀರಾ, ಈ ದೀಪಾವಳಿ ಹಬ್ಬದಷ್ಟರಲ್ಲೇ ನೀವು ತೊಗೋಬೇಕಾಗತ್ತೆ. ಯಾಕಂದರೆ ದೀಪಾವಳಿ ಹಬ್ಬ ಮುಗಿದ ಮೇಲೆ ಆಫರ್ ಇರೋದಿಲ್ಲ. ದೀಪಾವಳಿ ಬಂದು ಇಪ್ಪತ್ತನೇ ತಾರೀಕಿಗೆ ಇರೋದ್ರಿಂದ ಸೊ ಆದಷ್ಟು ಬೇಗ ಬೇಗ ಇಷ್ಟ ಆಯಿತು ಅಂತಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಆ ಜೋಮಾಲೆ ಗುಂಡಿನ ಸರ, ಎಷ್ಟು ಚೆನ್ನಾಗಿದೆ ನೋಡಿ. ಶಾರ್ಟ್, ಲಾಂಗ್ ಇಲ್ಲ ಇದು, ಶಾರ್ಟ್ ಬರುತ್ತೆ, ಹಾಗೆ ಮಿಡಲ್ಲು ಕೂಡ ಬರುತ್ತೆ. ಹಾಗೆಯೇ ಇದಕ್ಕೆ ದಾರ ಇಲ್ಲ, ಇದಕ್ಕೂ ಕೂಡ ಅಷ್ಟೇ ಹಿಂದೆ ಚೈನ್ ಬರುತ್ತೆ, ಚೈನು ಉಕ್ಕು ಬರುತ್ತೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ನಿಮಗೆ ನೋಡ್ತಾ ಇರ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಥರಾನೇ ಅನ್ನಿಸ್ತಾ ಇದೆ ಅಲ್ವಾ. ಇದು ಬಂದು ಲಾಂಗ್ ಜೋಮಾಲೆ ಗುಂಡಿನ ಸರ, ತುಂಬ ಚೆನ್ನಾಗಿದೆ ನೋಡಿ. ಟೂ ಲೇಯರಲ್ಲಿದೆ. ನಿಜವಾಗ್ಲೂ ಸ್ಯಾರಿ ಮೇಲೆಲ್ಲ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹೇಳಬೇಕಂತಂದರೆ ತುಂಬ ಲುಕ್ ಕೊಡುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಇದು ಬಂದು ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಶಾರ್ಟ್ ನೆಕ್ಲೇಸು. ಇದರಲ್ಲಿ ನಿಮಗೆ ಪೆಂಡೆಂಟ್ ಯಾವ ರೀತಿ ಬೇಕಾ ಆ ರೀತಿ ಪೆಂಡೆಂಟ್ನ ನೀವು ಇಷ್ಟ ತಗೋಬೋದು. ಇದೇ ಪೆಂಡೆಂಟಿಗೆ ಇದೇ ಸರಿಗೆ ಇದೇ ಪೆಂಡೆಂಟ್ ಅಂತೇನಿರೋದಿಲ್ಲ. ಸರಿಗೆ ನೀವು ಯಾವ ಪೆಂಡೆಂಟ್ ಆದರೂ ಕೂಡ ಮ್ಯಾಚ್ ಮಾಡಿ ಹಾಕೋಬೋದು. ಪೆಂಡೆಂಟು ಕೂಡ ತುಂಬಾ ಅವೈಲೇಬಲ್ ಇದೆ ನೋಡಿ. ನೀವು ಕೇಳ್ಬೋದು ಈ ಥರ ಸರಿಗೆ ಪೆಂಡೆಂಟ್ಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು, ಅವ್ರು ಖಂಡಿತವಾಗ್ಲೂ ತೋರಿಸಲ್ಲ. ಅದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ನಿಮಗೆ ಯಾವ್ದು ಚೆನ್ನಾಗಿ ಅನಿಸುತ್ತೆ ಆ ಒಂದು ಪೆಂಡೆಂಟ್ನ ನೀವು ಹಾಕ್ಕೊಂಡು ಹಾಕೋಬೋದಾಗಿರುತ್ತೆ. ಇನ್ನು ಇದು ಒಂದು ಮುತ್ತಿನ ಸರ, ತುಂಬ ಚೆನ್ನಾಗಿದೆ ನೋಡಿ. ಕೆಳಗಡೆ ಸ್ಟೋನ್ಸಿಂದು ಪಿಕಾಕು ಮತ್ತು ಸ್ಟೋನ್ಸಿಂದು ಪೆಂಡೆಂಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಈ ಪೆಂಡೆಂಟು ನಿಜವಾಗ್ಲೂ. ಈ ಒಂದು ಸರಕ್ಕೆ ಈ ಪೆಂಡೆಂಟು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಹೇಳಬೇಕಂತಂದರೆ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ದೀಪಾವಳಿ ಹಬ್ಬದವರೆಗೂ ಎಲ್ಲ ಜ್ಯುವೆಲರಿ ಶಾಪ್ಗಳಲ್ಲೂ ಕೂಡ ಆಫರ್ಸ್ ನಡೀತಾ ಇದೆ. ಪ್ರತಿದಿನವೂ ಕೂಡ ನಿಮಗೆ ಆಫರ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಯಾರೆಲ್ಲ ಬೈ ಮಾಡಬೇಕು ಅಂದ್ಕೊತೀರಾ ಬೇಗ ಬೇಗ ಬುಕ್ಕಿಂಗ್ ಮಾಡಿ ಬೈ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ನಾನು ಮಾಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪುಟ್ಟದೊಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಲೈಕೆ ನಮಗೆ ತುಂಬಾ ಖುಷಿ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಯಾವ ಜ್ಯುವೆಲರಿ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ thanks.